Audio Jungle. Audio Jungle.
ಫಕೀರೇಶ್ವರನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಮತ್ತು ಈ ಸೋಷಿಯಲ್ ಮೀಡಿಯಾ ಇದರ ಮುಖಾಂತರ ಇವತ್ತಿನ ದಿವಸ ಉತ್ತರಾಧಿಕಾರಿಗಳಾದಂಥ ಪೂಜ್ಯ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು ವ್ಯಕ್ತ ಮಾಡಲು ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರು ಹಾಗೂ ಎಲ್ಲ ಮಠದ ಭಕ್ತರು ಸೇರಿದ್ದೇವೆ. ಮೊದಲನೇದಾಗಿ ಜಗದ್ಗುರು ಫಕೀರೇಶ್ವರ ಸಂಸ್ಥಾನ ಮಠದ ಹಿರಿಯ ಪೂಜ್ಯರಾದ ಶ್ರೀ ಜಗದ್ಗುರು ಫಕೀರ್ ವಯಸ್ಸಿನ ನಿಮಿತ್ತವಾಗಿ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನು ಉತ್ತರಾಧಿಕಾರಿಗಳನ್ನಾಗಿ ಅವರ ಈ ಮಠದ ಒಂದು ಉತ್ತರೋತ್ತರ ಅಭಿವೃದ್ಧಿ ಸಲುವಾಗಿ ಆ ನಿಟ್ಟಿನಲ್ಲಿಯೂ ಕೂಡ ಅವರು ಬಹಳ ಒಳ್ಳೆಯ ಯೋಜನೆಯನ್ನು ಹಾಕಿಕೊಂಡು ವಿಚಾರ ಇದ್ರೂ ಕೂಡ ಇವತ್ತಿನ ದಿವಸ ಶಿರಹಟ್ಟಿಯ ಎಲ್ಲ ಮಠದ ಅವರಿಗೆ ಇವತ್ತಿನ ದಿನಮಾನದಲ್ಲಿ ಅವರೇನೋ ಒಂದು ರಾಜಕೀಯ ಪ್ರವೇಶ ಮಾಡುವಂಥ ಒಂದು ನಿಟ್ಟಿನಲ್ಲಿ ಎಲ್ಲ ರೀತಿಯಿಂದಲೂ ಅವರಿಗೆ ಆದಾಗ್ಯೂ ಕೂಡ ಸಮಾಜವನ್ನ ಏನು ತೊಂದರೆ ಆಗಿದೆ ಸಮಾಜ, ಈಗ ಅವರು ಪ್ರಹ್ಲಾದ್ ಜೋಶಿ ತುಚ್ಛವಾಗಿ ಕಾಣ್ತಾ ಇದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಅದನ್ನ ಅವ್ರನ್ನ ಆ ಒಂದು ಕ್ಷೇತ್ರನ ಬದಲಾವಣೆ ಮಾಡಬೇಕಂತ ಹೊರಟಂತ ಸಮಯದಲ್ಲಿ ಈ ಹಿಂದೆ ಗದಗಿನಲ್ಲಿ ಸುಮಾರು 500 ಮಠಾಧೀಶರನ್ನ ಕೂಡಿಸಿ ಒಂದು ವೀರಶೈವ ಲಿಂಗಾಯತರ ಬಗ್ಗೆ ತಾವೆಲ್ಲ ಒಂದು
ಅದಕ್ಕೆ ನಾವು ನಾಮಿನೇಷನ್ ಕೊಡೋದು 18 ಐತಿ, 18 ಮಠ ಗಡುವು ಕೊಡ್ತೀವಿ, ಕೊಡೋಣ ಅಂಥೇಳಿ ಒಟ್ಟು ಮಟ್ಟಿಗೆ ಕೊಟ್ಟರೆ ಅವತ್ತು ಇನ್ನೊಂದು ಪ್ರೆಸ್ ಮಾಡ್ತೀವಿ. ಏನು ಮಾಡಬೇಕು, ಗೋ ಬ್ಯಾಕ್ ದಿಂಗಾಲೇಶ್ವರ ಸ್ವಾಮಿ ಅಂತ ಇದನ್ನು ಮಾಡ್ತೀವಿ.
ಪೀಠ ತ್ಯಾಗ ಮಾಡತ್ತೆ ಹೇಳ್ತೀವಿ. ರಾಜಕೀಯ ರಂಗ ಪ್ರವೇಶ ಮಾಡಬಾರ್ದು. ನಾಮಪತ್ರ ಸಲ್ಲಿಕೆ ಮಾಡಿದ್ದ ಆತಂದ್ರೆ ನಾವು ಗೋ ಬ್ಯಾಕ್ ಅಂತೀವಿ. ಮಾಡಿದ್ದ ಆತಂದ್ರೆ ಗೋ ಬ್ಯಾಕ್, ಮತ್ತು ಏನು ಅನಿವಾರ್ಯ ನಮಗೆ ಗೋ ಬ್ಯಾಕ್ ಸ್ವಾಮಿಗಳು ಅಂತ ಹೇಳ್ತೀವಿ. ನಮ್ಗೆ ಅಧಿಕಾರ ಇರೋದು ಮಠದಿಂದ ಗೋ ಬ್ಯಾಕ್, ಏನು ಜಿಲ್ಲಾದಿಂದ ಇದು ಅದು ಆ ಪ್ರಶ್ನೆ ನಮಗಿಲ್ಲ. ನಮ್ಮ ಮಠದ ಬೇಡ, ನಮ್ಮ ಮಠ ಬಿಟ್ಟು ಪೀಠ ತ್ಯಾಗ.
ಅಲ್ಲ, ಪೀಠ ತ್ಯಾಗ ಮಾಡ್ಬೇಕಂತ.
ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಯಾರು ಬೇಕಾದರೂ ನಿಂದಿರ್ಬೋದು. ಆ ಸ್ವಾಮಿಗಳು ನಿಂದಿರ್ತಾರೆ, ತಪ್ಪಲ್ಲ. ಆದ್ರೆ ನಮ್ಮ ಮಠಕ್ಕೆ ಬೇಡ, ನಮ್ಮ ಮಠದ ಹೆಸರೇ ಬೇಡ, ಪರಂಪರೆ ಅಲ್ಲ.
ಅಲ್ಲ, ಅದ್ರ ಬಗ್ಗೆ ನಾವು
ಅವ ನಾಮಿನೇಷನ್ 18ನೇ ತಾರೀಕು ಮಾಡಿದಾಗ ಅಷ್ಟ ಅವ ಅಧಿಕೃತ ಅಭ್ಯರ್ಥಿ ಆಗ್ತಾನೆ. ಅವತ್ತು ಏನಾದರೂ ನಮ್ಮದು ಇದು ಮಾಡೋದಲ್ಲ. ಅಲ್ಲಿ ಜಾತ್ಯತೀತ ಮಠ ನಮ್ಮದು, ಎಲ್ಲ ಜಾತಿಯರು ಬರ್ತಾರೆ, ಹಿಂದೂ ಮುಸ್ಲಿಂ ಭಾವೈತೆ. ಮತ್ತು ಬ್ರಾಹ್ಮಣರಾದ್ರೆ ತುಚ್ಛ ಕಾಣೋದ.
ನೀವು ಮೂರ್ನಾಲ್ಕು ಪ್ರಶ್ನೆಗಳನ್ನು ಭಾಳ ಚೆಂದ ಕೇಳಿದಿರಿ. ಯಾವಾಗಲೂ ಮಠಮಾನ್ಯಗಳು ರಾಜಕೀಯ ಪ್ರವೇಶ ಇಲ್ಲ ನಮ್ಮ ಕರ್ನಾಟಕ ರಾಜ್ಯದೊಳಗೆ, ಬೇರೆ ರಾಜ್ಯದೊಳಗಿರ್ಬೋದು. ನಮ್ಮ ರಾಜ್ಯದೊಳಗೆ ಯಾವ ಮಠಮಾನ್ಯರು ಇದ್ದರೂ ಧರ್ಮ ಪ್ರಚಾರಕ್ಕೆ ಮಾಡಬೇಕು, ಧರ್ಮದ ಸಲುವಾಗಿ ಉಳಿಬೇಕಲ್ಲ ಹೊರತು ರಾಜಕೀಯ ಪ್ರವೇಶ ನಮ್ಮಲ್ಲಿ ನಮ್ಮ ಮಠಮಾನ್ಯರು ನಿಷಿದ್ಧ. ಯಾವಾಗಲೂ ಧರ್ಮದ ಪ್ರಚಾರ ಮಾಡ್ಕೊತ ಹೋಗ್ಬೇಕಲ್ಲ ಹೊರತು ಒಂದು ಜಾತಿ ಧರ್ಮದ ವಿಚಾರ ಅಲ್ಲ. ಎರಡನೇದ್ದು, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ಮಾತು ಹೇಳಿದರು, ಇಡೀ ಭಾರತ ದೇಶದೊಳಗೆ 5% ಅದಾರ, 5% ಇದ್ದವರು ಇವರು ನಮ್ಮನ್ನು ಆಳ್ತಾರ ಅಂತ ಹೇಳಿದರು. ಹೇಳಿದಾಗ ಫಕೀರ್ ಸ್ವಾಮಿ ಮಠ ಇವತ್ತು ಭಾವೈಕ್ಯತೆ ಮಠ, ನೀವು 5% ಇರಲಿ 10% ಇರಲಿ ಆ ಮಾತು ಅನ್ನಬಾರ್ದು. ಬ್ರಾಹ್ಮಣರು 5% ಇರಲಿ 10% ಇರಲಿ, ಭಾವೈಕ್ಯತೆ ಮಠ ಯಾಕಂತಾರ ಅವ್ರು ಅನ್ನಬಾರ್ದು ಅದನ್ನು. ಹಂಗೆ ಅನ್ನಂಗಿದ್ರೆ ತ್ಯಾಗ ಮಾಡಿ ಕ್ಯಾವಿ ಅರಿವಿ ಹಾಕ್ಕೊಳ್ಳೋದು ಬಿಟ್ಟು ಬೇರೆ ಅರಿವಿ ಹಾಕ್ಕೊಂಡು ಇಲೆಕ್ಷನ್ ನಿಂತ್ಕೊಳ್ಳಿ, ಆಲ್ ರೈಟ್ ನೋಡೋಣ. ಅದಕ್ಕೆ ಓಡ್ದಾರ ಪ್ರಭುಗಳು ಇವರಲ್ಲ, ಯಾರು ಪ್ರಭುಗಳಲ್ಲ, ಬ್ಯಾಂಗ್ಳೂರು ನೀನು ನಿಂತ್ಕೋ ನೀನು ನಿಂತ್ಕೊ ಅಂತಲ್ಲ, ಹೋಟಾಳ ಪ್ರಭುಗಳು ಏನು ಹೋಟಿರ್ತಿ ತೀರ್ಮಾನ ಕೊಡ್ತಾರೆ ಅದು ನಿರ್ಣಯ. ಇವರು ಅವ್ರು ಹೇಳಿ ನಿಂತ್ಕೊಂತ ನೀನು ಇವ್ರು ಹೇಳಿ ನಿಂತ್ಕೊಂತ ನೀನು ಅಲ್ಲ. ಇದು ಓಡ್ದಾರ ಪ್ರಭುಗಳು ಅಂತೇಳಿ ಬರಲಿ. ಇವ್ರು ಹ್ಯಾಂಗೆ ಕಾಲು ಮುಗಿ ಮುಕ್ಕೊಂತ ಸ್ವಾಮಿಗಳಿಗೆ ಕಾಲು ಮುಗಿತು ಕಾಲು ಮುಗಿತಾರಲ್ಲ, ಇವ್ರು ಕಾಲು ಮುಗಿಯಾಕೆ ಬರಲಿ ಅಲ್ಲಿ. ಆವಾಗ ನಿರ್ಣಯ ತೊಗೊಳ್ಳೋ ಪ್ರಭುಗಳು ಅವರು ತೊಗೊತಾರೆ, ಆವಾಗ ನಿರ್ಣಯ ಮಾಡೋಣ, ಈಗ ನಿರ್ಣಯ ಮಾಡೋದಲ್ಲ. ಆ ಬಳಿಕ ಈ ನಾವೆಲ್ಲರೂ ಹಿರಿಯರು ಫಕೀರ್ ಇಲ್ಲಿ ಶಿರಹಟ್ಟಿ ಮಠದವರು ಎಲ್ಲರೂ ನಾವು ಸೇರಿ ಇವ್ರು ಮಾಡಬೇಕಾದ್ರೆ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ, 2 ವರ್ಷದಿಂದ ಉದ್ದೇಶ ನಮ್ಮದಿತ್ತು ಅಂದರೆ 2 ದಿವಸ ರಾತ್ರಿ ಕಳೆದು ಬಾಲ್ಯದಿಂದ ಇವ್ರು ಕರ್ಕೊಂಡು ಬಂದ್ವಿ. ಎದಕ್ಕೆ ಕರ್ಕೊಂಡು ಬಂದ್ವಿ? ಅಲ್ಲಿ ಎಜುಕೇಷನ್ನು ಅದೊಂದು ಮತ್ತೊಂದು ಚೆಂದಾಗಿ ಮಾಡಿದ್ರು. ಇಲ್ಲೇ ಫಕೀರ್ ಸ್ವಾಮಿ ಮಠಕ್ಕೆ ಬಂದಾಗ ನಾವೇನು ಮಾಡಿದ್ವಿ, ಬೊಮ್ಮಾಯರ ಕಡೆಯಿಂದನೂ ಫಂಡ್ ಕೊಡಿಸಿದ್ವಿ, ಎಲ್ಲರೂ ಕೊಡಿಸಿದ್ವಿ, ಸವಣೂರಿಗೆ ಬಂದಾಗ ನಮ್ಮ ಉದ್ದೇಶ ಏನಿತ್ತು, ಸುತ್ತೂರು ಮಠ ಏನು ಸಿದ್ಧಗಂಗಾ ಮಠದೊಳಗೆ ಮಕ್ಕಳು ಭಾವೈಕ್ಯತೆಯಿಂದ ಸಾಲಿ ಕಲಿತಾರ, ದೊಡ್ಡ ಉಜ್ವಲ ಭವಿಷ್ಯ ನಾವು ಕೊಂಡವರು ಶಿರಹಟ್ಟಿ ತಾಲೂಕು, ನಮ್ಮೂರು ಪ್ರಸಿದ್ಧ ಆಕದಪ್ಪ ಶಿರಹಟ್ಟಿ ತಾಲೂಕು ಅಂತ ನಾವು ಭಾವ ಮಾಡಿದರೆ ಇವರು ಅದನ್ನು ಬಿಟ್ಟರು ರಾಜಕೀಯ ಪ್ರವೇಶ ಮಾಡಕತ್ತಿದ್ರು. ಇದು ದುರದೃಷ್ಟಕರ ನಮ್ಮದು. ಆದ್ರೆ ನಿರ್ಣಯ ತೊಗೊಳ್ಳೋದು ಇನ್ನೂ ಹತ್ತಿರ ಬಂದಿಲ್ಲ. 18ನೇ ತಾರೀಕಿಗೆ ಅವ್ರು ಏನು ತೊಗೊಂತಾರ ಅದರ ನಿರ್ಣಯ ಮ್ಯಾಗ ಇವ್ರು ಮುಂದೆ ಗೋ ಬ್ಯಾಕ್ ಅಂತಾರೋ ಮಠ ಬಿಟ್ಟು ಹೋಗ್ರಿ ಅಂತಾರೋ, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು, ಶಿರಟ್ಟಿಯವ್ರಿಗೆ ಬಿಟ್ಟಿದ್ದದು. ಈಗ ನಾವು ಅದನ್ನು ಹೇಳೋದಲ್ಲ, ಯಾಕಂದರೆ ಇನ್ನೂ ನಾಮಿನೇಷನ್ ಫೈಲ್ ಮಾಡಿಲ್ಲ. ಮುಂದೆ ಮತ್ತೆ ಯಾರು ಏನಾರ ಕ್ವಾರ್ಟರ್ ತೊಗೊಂಡ್ರೆ ನಾವ್ರು ಏನು ಮಾಡೋದು? ಅಲ್ಲ, ಅಂಥವು ಇರ್ತಾವೆ ಈಗ ಇದ್ರೊಳಗೆ ಇರಂಗಿಲ್ಲ ಅಂತಲ್ಲ. ಈ ಸ್ವಾಮಿಗಳು ಅಂಥವ್ರು ಏನು ಅಲ್ಲಿ ಇವರು ಒಂದು ನಿರ್ಣಯ ತೊಗೊಂಡ್ರು ಅಂತಂದ್ರೆ ಅವ್ರು ಮಾತಾಡಿದ್ರ ಮ್ಯಾಗ ಗೊತ್ತಾಕೈತಿ. ಅಂದ್ರೆ ಮಾತಿನಾಗ ಎಲ್ಲರೂ ಮಳ ಮಾಡ್ತಾರೆ ಅವರು. ವಾಕ್ ಚಾತುರ್ಯ ಐತಿ, ವಾಕ್ ಚಾತುರ್ಯ ಇದ್ರೊಳಗೆ ಅವ್ರಿಗೆ ಹೇಳತಕ್ಕಂಥ ನಮಗೂ ಯಾರಿಗಿಲ್ಲ. ಈಗ ನಾವೆಲ್ಲರೂ ಹೇಳಿ ನೋಡೇವಿ, ಅವ್ರು ಹಿಂದೆ ಸರಿ ಪ್ರಶ್ನೆ ಅಲ್ಲ. ಮೋದಿ ಬಂದರೆ ಸರಿಯಾಗಿಲ್ಲ ಅಂದ್ರೆ ರಾಮಂತವ್ರು ಬಂದ್ರೆ ಹಿಂದೆ ಸರಿತಾರ ಅವರು. ಕತರು ಗತಿ ಗುಂಪು ಫಕೀರೀಶ್ನ ಬರ್ಬೇಕಿನಿ ಹೇಳಾಕ. ಇದಕ್ಕೆ ಅವರು ಈ ಧರ್ಮದ ಜಾಗೃತಿ ಮಾಡೋದು ಬಿಟ್ಟು ರಾಜಕೀಯ ಪ್ರವೇಶ ಮಾಡೋದು ಭಾಳ ಚಲೋ ಅಲ್ಲ. ಇದು ಜನರಿಗೆ ಭಾವನೆಗಳು ಕೆಟ್ಟ ಭಾವನೆ ಆಕೈತಿ. ಅವರು ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊತೀವಿ ನಾವು ಹಿಂದೆ ಸರೀಲಿ ಅಂತೇಳಿ ಅವ್ರಿಗೆ ದೇವ್ರ ಫಕೀರೇಶ ಅವ್ರಿಗೆ ಒಳ್ಳೆ ಭಾವನೆ ಕೊಡಲಿ ಅಂತ ಆಶಿಸ್ತಾನೆ. ಜೈ.